ಶ್ರೀ ಗುರು ಬಸವಲಿಂಗಾಯ ನಮಃ. ಮೊನ್ನೆ ಮೊನ್ನೆ ತಿರುಮಲ ದೇವಸ್ಥಾನದ ಲಾಡಿನ ಕಥೆಯನ್ನು ಎಲ್ಲ ಮಾಧ್ಯಮಗಳು ಬಿತ್ತರಿಸಿಬಿಟ್ಟು ಆ ಲಾಡಿನಲ್ಲಿ ಲಡ್ಡು ತಿಂದವರು ನಾವು. ಅದರಲ್ಲಿ ಏನೋ ಬೆರೆಸಿದ್ರಂತೆ, ಇನ್ನೇನೋ ಆಯ್ತಂತೆ, ದೇವರಿಗೂ ಕೂಡ ಮೈಲಿಗೆ ಆಯ್ತಂತೆ. ದೇವರಿಗೆ ಮೈಲಿಗೆ ಆದಮೇಲೆ ಆ ಮೈಲಿಗೆನ ತೊಳ್ಳಿಕ್ಕೆ ಮಂತ್ರಗಳು, ಆ ಮೈಲಿಗೆನ ಪರಿಶುದ್ಧಗೊಳಿಸಲಿಕ್ಕೆ ಯಾವುದೋ ಗೋಮೂತ್ರವನ್ನು ಸಿಂಪಡಿಸುವುದು, ಆಮೇಲೆ ದೇವಸ್ಥಾನದ ಸುತ್ತಲೂ ಒಂದು ಬಾರಿಗೆಗೆ ಬೆಂಕಿಯನ್ನು ಹಚ್ಚಿ ಅಲ್ಲಿ ಉದ್ಘೋಷಗಳನ್ನು ಕೂಗ್ತಾ ಓಡಾಡೋದು. ಅಬ್ಬಾ ಬಾಬಾ, ನೋಡ್ಬೇಕು ಅವರ ಆಟ. ಛೇ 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 ಛೇ. ದೇವರಿಗೆ ಮೈಲಿಗೆ ಹಾಕೋಕೆ ಸಾಧ್ಯನಾ? ದೇವರು ಮೈಲಿಗೆ ಆಗ್ತಾನ? ಆಗಬಹುದಾ? ಒಬ್ಬರು ಕೇಳಲಿಲ್ಲ ಅಲ್ರಿ. ಎಲ್ಲ ಶಕ್ತಿ ಆ ದೇವರಲ್ಲಿದೆ ಅಂತ ಹೇಳ್ತಾರೆ. ನಮ್ಮ ಲೋಪದೋಷಗಳನ್ನು ಸರಿಪಡಿಸುವ ಶಕ್ತಿ ದೇವರಿಗಿದ್ರೆ ಆತನ ಸನ್ನಿಧಿಯಲ್ಲಿ ನಡೆದಂತಹ ಈ ಒಂದು ಕೆಟ್ಟ ಕಾರ್ಯಕ್ಕೆ ಶಿಕ್ಷಿಸುವ ಯಾವ ಅಧಿಕಾರವೂ ಕೂಡ, ಯಾವ ಶಕ್ತಿ ಕೂಡ ಆ ದೇವರಿಗಿರಲಿಲ್ವ? ಒಂದಿನ ಕೂಡ ನಾನು ಅದನ್ನು ಚಿಂತನೆ ಮಾಡೋದಿಲ್ಲ, ಆಲೋಚನೆ ಮಾಡೋದಿಲ್ಲ. ಆ ಆಲೋಚನೆ ಮಾಡದೇ ಇಲ್ಲದೇ ಇರುವುದರಿಂದ ಪುರೋಹಿತರು ನಮ್ಮ ತಲೆಯ ಮೇಲೆ ಮೌಢ್ಯದ ಚಪ್ಪಡಿಯನ್ನು ಎಳೆದು ಬಿಟ್ಟಿದ್ದಾರೆ. ಇದು ನಿರಂತರವಾಗಿ ನಡೀತಿದೆ, ಇವತ್ತು ನಿನ್ನೆ ಅಲ್ಲ. ಕವಿ ಕುವೆಂಪು ಅಬ್ಬಬ್ಬಬ್ಬ, ಎಂಥ ವೈಚಾರಿಕ ಬರಹಗಾರ, ಎಂಥ ಚಿಂತಕ. ಅವರ ಕ್ರಾಂತಿಕಾರಿ ಕವಿತೆಗಳ ಒಂದು ಹೂ ಗುಚ್ಛವನ್ನು ಓದಿಬಿಟ್ರೆ ಸಾಕು, ಮನುಷ್ಯ ಪ್ರಜ್ಞಾವಂತನಾಗ್ತಾನೆ, ವಿಚಾರವಂತನಾಗ್ತಾನೆ, ಚಿಂತನೆ ಮಾಡ್ತಕ್ಕಂಥ ಮನಸ್ಸುಳ್ಳವನಾಗ್ತಾನೆ. ಆ ಕುವೆಂಪು ಕವಿ ಕುವೆಂಪು ಅವರಿಗೆ ಸ ಕುವೆಂಪು ಅವರು ಬರೆದಂಥ ಒಂದು ಕವಿತೆಯನ್ನು ನಾನಿಲ್ಲಿ ಓದುವ ಮೂಲಕ ನಮ್ಮ ನಿಮ್ಮೆಲ್ಲರಲ್ಲಿ ಅಡಗಿರುವಂಥ ಅಂಧಕಾರವನ್ನು ಹೋಗಲಾಡಿಸೋಣ ಎನ್ನುವ ಕಾರಣಕ್ಕಾಗಿ ನಾನಿಲ್ಲಿ ಈ ಕವಿತೆಯನ್ನು ಓದಲಿಕ್ಕೆ ಬಯಸ್ತೇನೆ. ಈ ಕವಿತೆಯ ಶೀರ್ಷಿಕೆ ದ್ರಾಂ ದ್ರೀಂ ಧ್ರೂಂ. ಎಂಥದ್ರಿದು? ಇದು ನಮ್ದು ಬರದಲ್ಲ, ಕುವೆಂಪು ಅವ್ರದ್ದು ಬರದಲ್ಲ. ಆ ಮಂತ್ರದ ಶಕ್ತಿಯಂತೆ, ಆ ಮಂತ್ರದ ಮೊದಲ ವಾಕ್ಯವಂತೆ. ಗಜನಿ ಮೊಹಮ್ಮದನು ದಂಡೆತ್ತಿ. ಗಜನಿ ಮೊಹಮ್ಮದು ನಮ್ಮ ದೇಶದ ಮೇಲೆ ಹದಿನೇಳು ಸಲ ದಾಳಿ ಮಾಡ್ತಾನೆ. ಸೋಮನಾಥಪುರ ದೇವಾಲಯ ಗುಜರಾತಲ್ಲಿರ್ತಕ್ಕಂಥದ್ದು. ಸೋಮನಾಥಪುರ ದೇವಾಲಯದ ಮೇಲೆ ಹದಿನೇಳು ಸಲ ದಾಳಿ ಮಾಡಿದಾಗ ಆ ದಾಳಿಯನ್ನು ಎದುರಿಸುವ ಶಕ್ತಿ ಅಲ್ಲಿ ಜನಗಳಿಗೆ ಬೇಡಪ್ಪ ಮಾರಾಯ, ಅಲ್ಲಿ ದೇವರಿಗೆ ಕೂಡ ಇಲ್ಲಲ್ವಾ? ಈ ಪ್ರಶ್ನೆಗಳನ್ನು ಕೇಳುವ ಮೂಲಕ ನಮ್ಮೊಳಗೆ ಅಂಟಿದಂಥ ಮೌಢ್ಯವನ್ನು ತೊಳೆಯುವ ಕೆಲಸವನ್ನು ನಾವು ಮಾಡಲೇಬೇಕಾಗಿದೆ. ಮ ಗಜನಿಯು ಮೊಮ್ಮದು ದಂಡೆತ್ತಿ ಬಂದನು ಪ್ರತಿಸಲವು ಮುಂದೊತ್ತಿ, ಹಣದ ಪಿಶಾಚಿಯು ರಣದ ಪಿಶಾಚಿಗೆ ಗಜನಿಯ ಮೊನೆಯಲ್ಲಿ ಹಿಡಿದಿತ್ತು, ಗಜನಿಯ ಮೊರೆಯಲ್ಲಿ ಹಿಡಿದಿತ್ತು. ಅವನೆದೆಯಲ್ಲಿ ಮುಸ್ಲಿಮ ಮರುಭೂಮಿಯು ಕಾಫರ ರಕ್ತವ ಕುಡಿದಿತ್ತು, ಕಾಫರ ರಕ್ತವ ಕುಡಿದಿತ್ತು. ರಾಜಸ್ಥಾನದ ರಾಜ್ಯಗಳೆಲ್ಲ ರಾಜಸ್ಥಾನದ ರಾಜ್ಯಗಳೆಲ್ಲ ಬಿದ್ದವು ಪುಡಿ ಪುಡಿಯಾಗುತ್ತ ನೆಲಕ್ಕೆ. ರಾಜಸ್ಥಾನದಲ್ಲಿ ಆ ಸಂದರ್ಭದಲ್ಲಿ ಅನೇಕ ರಾಜ ಮನೆತನಗಳು ಉರುಳಿ ಬಿದ್ದುವು. ಬಿದ್ದವು ಪುಡಿ ಪುಡಿಯಾಗುತ್ತ ನೆಲಕ್ಕೆ. ಗುಡಿಗಳು ಬಿದ್ದು ಮಸೀದಿಗಳೆದ್ದವು, ಗುಡಿಗಳು ಬಿದ್ದು ಮಸೀದಿಗಳೆದ್ದು, ಎರಡೂ ಅಷ್ಟೇ. ಮಸೀದಿ ಎದ್ರು ಅಷ್ಟೇ ಅದ, ಗುಡಿಗಳು ಬಿದ್ದರು ಅಷ್ಟೇ ಅದ, ಗುಡಿಗಳು ಬಿದ್ದರು ಅಷ್ಟೇ ಅದ, ಮಸೀದಿಗಳು ಎದ್ದು ಅಷ್ಟೇ ಅದ. ಇಬ್ಬರೂ ಕೂಡ ಶೋಷಣೆ ಮಾಡ್ತಕ್ಕಂಥ ಗುಂಪಿಗೆ ಸೇರಿದವರು. ಇವರ ಇವರಿಂದ ನಾವೆಷ್ಟು ದೂರ ಇರ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗ್ತದೆ. ಬೆ ಬೆಚ್ಚಿತು ಬೆದರಿತು ವೈದಿಕ ಕ್ರಾಂತಿ, ಬೆಚ್ಚಿತು ಬೆದರಿತು ವೈದಿಕ ಶಾಂತಿ, ಕೊಚ್ಚಿತು ನಾಡನ್ನು ಮ್ಲೇಚ್ಛರ ಕ್ರಾಂತಿ. ಆ ಮ್ಲೇಚ್ಛರು ನಮ್ಮ ದೇಶವನ್ನು ಪ್ರವೇಶ ಮಾಡಿದರು. ಆ ಆ ಸಂದರ್ಭದಲ್ಲಿ ಆದಂಥ ಒಂದು ಘಟನೆಯನ್ನು ಕುವೆಂಪು ಇಲ್ಲಿ ಹೇಳ್ತಾರೆ. ಇಂತಿರೆ ದೂರದ ಗುಜರಾತಿನ ಈ ಸಂದರ್ಭದಲ್ಲಿ ಗುಜರಾತ್ನ ಒಂದು ಘಟನೆ ನಡೀತು. ಮುಸ್ಲಿಮರ ದೃಷ್ಟಿಗೆ ಬಹುದೂರದಲ್ಲಿ ಸೋಮನಾಥ ದೇವಾಲಯ ತಾನು ಪಾವನ ಏಕಾಂತೊಳಿತು. ನಾನು ಯಾರಿಗೂ ಕಾಣದೇ ಇರೋ ರೀತಿಯೊಳಗಡೆ ಸೋಮನಾಥಪುರ ದೇವಾಲಯ ಇತ್ತಪ್ಪ. ಎಲ್ಲಿ? ಗುಜರಾತ್ನಲ್ಲಿ. ಸಾಕ್ಷಾತ್ ಕೈಲಾಸವೋ ಏನು ಇದು ಏನು ಎಂಬಂದದೆ ಅದು ಮೆರೆದಿತ್ತೆ. ಸಾಕ್ಷಾತ್ ಕೈಲಾಸನೇಪ್ಪ ಅಂತ ನಂಗೆ ಮೆರೆದಿತ್ತಂತೆ. ಕೈಲಾಸ ಕೈಲಾಸ ಕೈಲಾಸವೆಂದು ಹೇಳುವ ಹಣ್ಣಗಳಿರ ಕೇಳಿರ, ಕೈಲಾಸವೆಂಬುದೊಂದು ಭೂಮಿಯೊಳಗಿರುವ ಹಾಳು ಬೆಟ್ಟ, ಅಲ್ಲಿರುವ ಶಿವನೊಬ್ಬ ಹೆಡ್ಡ, ಅಲ್ಲಿರುವ ಮುನಿಗಳೆಲ್ಲರೂ ಜೀವಗಳರಂತ ಸೊಲ್ಲಾಪುರದ ಸಿದ್ದರಾಮ ಶರಣರು ಅವತ್ತೇ ಘೋಷಣೆ ಮಾಡಿದ್ದಾರೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಆಚಾರ್ಯ ಸ್ವರ್ಗ, ಅನಾಚಾರ ನರಕ. ಭೂಮಿಯಲ್ಲಿರುವ ಹಾಳು ಬೆಟ್ಟ ಅಂತ ಹೇಳಿದಾಗ ನಾವು ಮತ್ತೆ ಎಲ್ಲೋ ಹುಡುಕಾಡ್ತಾ ಇದ್ವಿ. ಮೊನ್ನೆ ನಿನ್ನೆ ಒಂದು ಟಿ ವಿ ಒಂದು ದಹ ದೃಶ್ಯದಲ್ಲಿ ನೋಡ್ತಾ ಇದ್ದೆ, ಕೈಲಾಸ ಪರ್ವತ ಅಂತ ತೋರಿಸ್ತಾ ಇದ್ರು. ಕೈಲಾಸ ಪರ್ವತದಲ್ಲಿ ಶಿವ, ಪಾರ್ವತಿ, ಗಣೇಶ, ಷಣ್ಮುಖ ಅದರಂತಲ್ಲಿ ಅನೇಕ ಚಮತ್ಕಾರಿಗಳ ಕೆಲಸ ನಡ ಅಲ್ಲೇ ಹಾಕಿದ್ದಾರೆ ಆ ಚಳಿ ಒಳಗಡೆ, ಆ ಹಿಮದಲ್ಲಿ. ಪಾಪ ನಮ್ಮ ನಿಮ್ಮಂತೆ ಇರಲಿ, ಬರಲಿ ನಮ್ಮ ಜೊತೆಗೆ. ಎಂಥ ಬುದ್ಧಿಗೆಡಿತಂದ್ರೆ ನಮ್ಮದು. ಅಲ್ಲೇ ಹಾಕಿರ್ತಾರೆ ಅವರು ಪಾಪ. ಅದೊಂದು ಪ್ರಕೃತಿಯ ಬೆಟ್ಟ, ಪ್ರಕೃತಿ ನಿರ್ಮಿಸಿದ ಬೆಟ್ಟ. ಆ ಬೆಟ್ಟದಲ್ಲಿ ಅನೇಕ ರೋಚಕ ಸಂಗತಿಗಳು ಇರಬಹುದು, ಇಲ್ಲ ಅಂತ ಹೇಳೋದಿಲ್ಲ. ಅದನ್ನ ಅದನ್ನ ಯಾರೋ ಒಂದು ಕ್ರಿಯೇಟ್ ಮಾಡಿ ನಡೆಸ್ತಾ ಇದ್ದಾರೆ ಅಂದ್ರೆ ಹೇಳ್ತಾ ಇದ್ದಾರಲ್ಲ, ನಮ್ಮ ಕಿವಿಗೆ ಇವತ್ತಿಗೂ ಸಹಿತ ಹೂ ಹಿಡಿತಾ ಇದ್ದಾರಲ್ಲ, ಅವುಗಳು ಹೂಗಳನ್ನು ನಾವು ಧರಿಸ್ತಾ ಇದೀವಲ್ಲ, ನಾವೆಂತ ಮೂರ್ಖರು ಅನ್ನುವ ಆಲೋಚನೆ ಈ ಕವಿತೆ ಓದಿದಾಗ ಯಾರಿಗಾದರೂ ಬರ್ತದೆ. ಅಲ್ಲಿ ಸೋಮನಾಥಪುರ ದೇವಾಲಯ ಇತ್ತು. ಸಾಕ್ಷಾತ್ ಕೈಲಾಸವೋ ಇದು ಏನು ಎಂಬಂದಿದೆ ಅದು ಮರೆದಿತ್ತು. ಚಿನ್ನದ ಗೋಪುರ ರನ್ನದ ಗೊಂಬೆ ಅದರೈ ಸಿರಿಯನು ನೀನೇ ನೆಂಬೆ ವಾ ಅಂತ. ಏನ್ರಿ ಚಿನ್ನದ ಗೋಪುರ, ಒಂದು ಕಡೆ ಚಿನ್ನದ ಗೋಪುರ, ಚಿನ್ನದ ಕಳಸ, ಚಿನ್ನದ ಕಿರೀಟ, ಇನ್ನೊಂದು ಕಡೆ ಗುಡಿಸಲುಗಳು, ಉಣ್ಣುವುದಕ್ಕೆ ತತ್ವರಂಥ ಸ್ಥಿತಿ, ಹರಿದ ಬಟ್ಟೆಗಳು, ಬಾಡಿದ ಮುಖ, ಮುದುಡಿದ ಮನಸ್ಸು ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ಇದು ಅರ್ಭಟ. ಎಲ್ಲ ಕಡೆ ಇದೆ ಹಣೆ ಬರ ಇದೆ. ಲಕ್ಷ್ಮಿ, ಸರಸ್ವತಿ, ಪಾರ್ವತಿಯು ಎಲ್ಲವೂ ಎಲ್ಲರೂ ಆ ದೇಗುಲದಲ್ಲಿ ಆ ದೇಗುಲದಲ್ಲಿ ಎಲ್ಲ ಇದ್ದು ಮಾರ್ಕೆಟಿಂಗ್ ರೀ ಅವರಿಗೆ. ಒಂದು ದೇವರಂದ್ರೆ ಒಂದು ಮಾರ್ಕೆಟಿಂಗ್. ಆ ಅಂಗಡಿಯೊಳಗಡೆ ಯಾವ್ಯಾವ ಜನ ಕೇಳ್ತಾರ ಆಯಾ ವಸ್ತುಗಳನ್ನ ತಂದಿರ್ತಾರಲ್ಲ, ಹಾಗೆ ಜನಗಳು ಏನೇನು ಬಯಸ್ತಾರೋ ಅವೆಲ್ಲವನ್ನ ಆ ಸೋಮನಾಥಪುರ ದೇವಾಲಯದೊಳಗೆ ಇಟ್ಟಿದ್ರು. ಲಕ್ಷ್ಮಿ ಇದ್ದು, ಸರಸ್ವತಿ ಇದ್ದು, ಇತ್ಯಾದಿ ಇತ್ಯಾದಿ ದೇವತೆಗಳೆಲ್ಲ ಇದ್ದು ಅದೊಂದು ಮಾರ್ಕೆಟಿಂಗ್ ಮಾಡ್ಕೊಂಬಿಟ್ರು ಅವರು. ದೇವರಂದ್ರೆ ಒಂದು ಮಾರ್ಕೆಟಿಂಗ್. ದೇವರು ಮಾರ್ಕೆಟ್ ಆಗ್ಲಿಕ್ಕೆ ಸಾಧ್ಯನಾ? ಎಲ್ಲ ಕಡೆ ತುಂಬಿರೋ ಮನುಷ್ಯತ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇ ನೆಂಬೆ ರಾಮನಾಥ.
ಹನ್ನೆರಡನೇ ಶತಮಾನದಲ್ಲಿ ಜೇಡರ ದಾತಿ ದಾಸಿಮಯ್ಯ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಆದರೂ ನಮ್ಮ ತಲೆಯಲ್ಲಿರ್ತಕ್ಕಂಥ ಕಸ ಹೋಗಲಿಕ್ಕೆ ಇವತ್ತಿಗೂ ತೆಗೆದುಕೊಳ್ಳಿಕ್ಕೆ ನಾವು ಸಿದ್ಧರಿಲ್ಲ. ಎಲ್ಲವೂ ಎಲ್ಲರೂ ಆ ದೇಗುಲದಲ್ಲಿ ಸುಖವಾಗಿದ್ದಿರೋದು ಮಂತ್ರದ ಬಲದಲ್ಲಿ. ಒಬ್ಬ ಒಬ್ಬ ಅವರ ಬಲದ ಮೇಲೆ ಅಲ್ಲಂತ್ರಿ ಇದು, ಮಂತ್ರದ ಬಲದಿಂದ ಆ ದೇವಾನ ದೇವತೆಗಳು ಸುಖವಾಗಿದ್ರಂತ ಕುವೆಂಪು ಇಲ್ಲಿ ಬರ್ತಾರೆ. ಎಷ್ಟು ವ್ಯಂಗ್ಯ ಇದೆ, ಎಷ್ಟು ತಮಾಷೆ ಇದೆ ಇದರಲ್ಲಿ. ನಿಜ ಅವರು ನಮಗೆ ಹಾಗೆಯೇ ನಮಗೆ ಭ್ರಮಿಸಿದ್ದಾರೆ. ಗುಜರಾತಿನ ಆ ಮೂಲೆಯಲ್ಲಿ, ದೂರದ ಮೂಲೆಯಲ್ಲಿ, ದೂರದ ಗುಡಿಯದು ತುರ್ಕರ ಕಣ್ಣಿಗೆ ಬೀಳದು ಎಂದಾಲೋಚಿಸಿ ತಣ್ಣಗೆ. ತುರ್ಕರ ಕಣ್ಣಿಗೆ ಅಥವಾ ಮುಸಲ್ಮಾನರ ಕಣ್ಣಿಗೆ ಇದು ಹೆಂಗೆ ಬಿಡ್ತಾರೆ ಗುಡಿ ಅಂತ ತಣ್ಣಗಿದ್ರವರೆಲ್ಲ ಜೀವನ ಯಾಪನೆ ಮಾಡುತ್ತಲಿದ್ದರು. ಮಂತ್ರಗಿಂತ್ರಗಳ ಹೇಳುತ್ತಲಿದ್ದರು, ಜೀವನ ಹೊಟ್ಟೆ ಉಪಜೀವನ ಮಾಡ್ತಿದ್ರು, ಮಂತ್ರಗಿಂತ್ರ ಹೇಳ್ಕೊಂತಿದ್ರು. ಆ ನಿಲಯದ ಪೂಜಾರಿಗಳು, ಆ ದೇವಾಲಯದ ಆ ನಿಲಯದ ಪೂಜಾರಿಗಳು ಜೀ ದೇವರ ಸೋಮಾರಿಗಳು, ದೇವರ ಹೆಸರನ್ನ ಸೋಮಾರಿಗಳಿವರು. ದುಡಿದು ಗೊತ್ತಿಲ್ಲ ಇವರಿಗೆ, ಒಂದು ಹನಿ ಬೆವರು ಇವರ ಮೈಯಿಂದ ಹೋಗೋದಿಲ್ಲ. ಬೆವರ ಸುರಿಸದೆ ಫಲವನ್ನು ಕೇಳುವವರು ಇವರು. ನಿಜಕ್ಕೂ ಇವು ದೇವರಿಗೆ ಅಪಚಾರ ಮಾಡ್ತಕ್ಕಂಥವರು. ದೇವರು ನಮಗೆ ಶ್ರಮ ಮಾಡಲಿಕ್ಕೆ ದೇಹವನ್ನು ಕೊಟ್ಟಿದ್ದಾನೆ, ಶಕ್ತಿಯನ್ನು ಕೊಟ್ಟಿದ್ದಾನೆ, ವಿವೇಚನೆ ಕೊಟ್ಟಿದ್ದಾನೆ, ಚಿಂತನೆ ಕೊಟ್ಟಿದ್ದಾನೆ. ಅವೆಲ್ಲವನ್ನು ಹಾಳು ಮಾಡಲಿಕ್ಕೆ ಹುಟ್ಟಿದವರು ಇವರೆಲ್ಲ.